ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನಹತ್ತಿ ಇನ್ನೊಂದು ಊರಿಗೆ ಹೋಗ್ತಾ ಇದ್ದೀನಿ. ಆ ಊರಿನ ಹೆಸರು ಸೋಂಪುರ. ಆ ಸೋಂಪುರ ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ. ಅಲ್ಲೊಂದು ಹೊಯ್ಸಳರ ಕಾಲದ ಶಿಲಾಶಾಸನ ಇದೆ. ಆ ಶಿಲಾಶಾಸನದ ಪ್ರಕಾರ ಅಲ್ಲೊಂದು ಸೋಮನಾಥ ದೇವರ ದೇವಸ್ಥಾನ ಇರಬೇಕು. ಆ ದೇವಸ್ಥಾನ ಇದೆಯಾ ಅಂತ ನೋಡೋಣ. ಅಕಸ್ಮಾತ್ ಅದಿದ್ರೆ ಅದು ಯಾವ ಸ್ಥಿತಿಲಿದೆ ಅಂತಕ್ಕಂಥದ್ದು ಕೂಡ ನೋಡೋಣ. ನೀವು ಫಸ್ಟ್ ಟೈಮ್ ನನ್ನ CENTURION EXPLORE channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ವಿಡಿಯೋ ಹಾಕಿದ ತಕ್ಷಣಕ್ಕೆ ನಿಮಗೆ ಪಟಪಟ ಅಂತ ನೋಟಿಫಿಕೇಶನ್ಸ್ ಬರ್ತಾ ಹೋಗುತ್ತೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ. ಬನ್ನಿ ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನಹತ್ತಿ ಇನ್ನೊಂದು ಊರಿಗೆ ಬಂದಿದ್ದೀನಿ. ಈ ಊರಿನ ಹೆಸರು ಸೋಂಪುರ. ಈ ಸೋಂಪುರ ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ. ನನ್ನ ಹಿಂದ್ಗಡೆ ಒಂದು ದೇವಸ್ಥಾನವನ್ನ ನೀವು ನೋಡ್ತಾ ಇದ್ದೀರಾ. ಇದರ ಇತಿಹಾಸ ಹುಡ್ಕೊಂಡು ಹೋದ್ರೆ ಸುಮಾರು 761 ವರ್ಷಗಳ ಹಿಂದೆ ಹೋಗ್ತೀವಿ. ಈ ಸಂಗತಿ ನಮಗೆ ಹೇಗೆ ಗೊತ್ತಾಗತ್ತಪ್ಪ ಅಂದ್ರೆ, ದೇವಸ್ಥಾನದ ಮಗ್ಗಲಲ್ಲಿ ಒಂದು ಶಿಲಾಶಾಸನ ಇದೆ. ಆ ಶಿಲಾಶಾಸನ ಈ ದೇವಸ್ಥಾನದ ಕಥೆಯನ್ನ ಹೇಳುತ್ತೆ. ಬನ್ನಿ, ಆ ಶಿಲಾಶಾಸನದ ಸಾರಾಂಶ ಏನು ಅಂತಕ್ಕಂಥದ್ದು ನಿಮಗೆ ತಿಳಿಸ್ತೀನಿ. ನನ್ನ ಪಕ್ಕದಲ್ಲಿ ಒಂದು ಶಿಲಾಶಾಸನ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಈ ಶಿಲಾಶಾಸನದಲ್ಲಿ ಏನ್ ದಾಖಲಾಗಿದೆ ಅಥವಾ ಏನ್ ಬರ್ದಿದ್ಯಪ್ಪ ಅಂತಂತಂದ್ರೆ, ಹೊಯ್ಸಳರ ದೊರೆ ಮೂರನೇ ನರಸಿಂಹ ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 761 ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಶಕ 1261 ಜುಲೈ 29 ಅಥವಾ ಆಗಸ್ಟ್ 28ರಂದು, ದಿನಾಂಕ ಸ್ವಲ್ಪ ಗೊಂದಲ ಇದೆ ಶಿಲಾಶಾಸನದಲ್ಲಿ, ಈ ದಿನಾಂಕದಂದು ಹಲಸೂರು ಮಹಾಜನಗಳು ಮೂರನೇ ನರಸಿಂಹನ ಮಹಾಪ್ರಧಾನಿ ಪೆರುಮಾಳೆ ಇವನಿಂದ ಭೂಮಿಯನ್ನು ಕ್ರಯಕ್ಕೆ ಕೊಂಡು ಸೋಮನಾಥ ದೇವರ ಅಥವಾ ಸೋಮನಾಥ ದೇವಸ್ಥಾನದ ಸ್ಥಾನಿಕ ಸಂಗಮಯ್ಯನ ಕೈಗೆ ಅನ್ನದಾನಕ್ಕೋಸ್ಕರ ಕೆಲವು ಭೂಮಿಗಳನ್ನು ದತ್ತಿ ನೀಡಿದ ಬಗ್ಗೆ ಈ ಶಿಲಾಶಾಸನದಲ್ಲಿ ದಾಖಲಾಗಿದೆ. ಆದರೆ ಈ ಶಿಲಾಶಾಸನದಲ್ಲಿ ದೇವಸ್ಥಾನ ಯಾವಾಗ ನಿರ್ಮಾಣ ಆಯಿತು ಅಂತಕ್ಕಂಥ ಮಾಹಿತಿ ಕಂಡು ಬರುವುದಿಲ್ಲ. ಆದರೆ ಒಂದು ಅಂದಾಜಿನ ಪ್ರಕಾರ ಹೊಯ್ಸಳರ ದೊರೆ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ನಿರ್ಮಾಣ ಆಗಿರಬಹುದು ಅಂತ ಒಂದು ಪರಿಭಾವಿಸಬಹುದು. ಅಂದರೆ ಸುಮಾರು 800 ವರ್ಷಗಳ ಹಿಂದೆ ಈ ದೇವಸ್ಥಾನ ನಿರ್ಮಾಣ ಆಗಿರಬಹುದು ಅಂತಕ್ಕಂಥದ್ದು ಒಂದು ಅಂದಾಜಿಸಬಹುದು. ಇಲ್ಲೇನು ನೀವು ಶಿಲಾಶಾಸನ ನೋಡ್ತಾ ಇದ್ದೀರಾ, ಇದರ ಅರ್ಧ ಭಾಗ ನೆಲದಲ್ಲೇ ಮುಚ್ಚಿಬಿಟ್ಟಿದೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಇದನ್ನು ಗಮನಿಸಿ ಈ ಅಕ್ಷರಗಳು ಏನಿದೆ, ಅಕ್ಷರಗಳು ಕಾಣೋ ಹಾಗೆ ಈ ಶಿಲಾಶಾಸನವನ್ನು ಸ್ವಲ್ಪ ಮೇಲೆ ಎತ್ತಿಸ್ಬಿಟ್ಟು ಇಡಬೇಕು ಅಂತ ನನ್ನ ಮನವಿ. ಯಾಕೆಂದರೆ ಈ ಶಿಲಾಶಾಸನದ ಸಾರಾಂಶವನ್ನು ಮುಂದಿನ ಪೀಳಿಗೆಗೆ ದಾಟಿಸೋ ಕೆಲಸ ನಮ್ಮ ಆದ್ಯ ಕರ್ತವ್ಯ. ನನ್ನ ಪಕ್ಕದಲ್ಲಿ ಇನ್ನೊಂದು ಶಿಲಾಶಾಸನ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಈ ಶಿಲಾಶಾಸನದಲ್ಲಿ ಏನ್ ದಾಖಲಾಗಿದೆಯಪ್ಪ ಅಥವಾ ಏನ್ ಬರ್ದಿದ್ಯಪ್ಪ ಅಂತಂತಂದ್ರೆ, ಹೊಯ್ಸಳರ ದೊರೆ ಮೂರನೇ ನರಸಿಂಹನು ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಕ್ರಿಸ್ತಶಕ 1265 ಏಪ್ರಿಲ್ 18ನೇ ತಾರೀಕು ಮಾರೆಯ ಸಹಣಿಯರು ಮಠದೆರೆಯ ಗದ್ಯಾಣ 40 ಹೊನ್ನನ್ನು ಸೋಮಯ್ಯ ದೇವರಪುರದ ಶ್ರೀ ಸೋಮನಾಥ ದೇವರ ಅಂಗಭೋಗಕ್ಕೆ, ರಂಗಭೋಗಕ್ಕೆ, ಪಾತ್ರ ಪಾವುಳಕ್ಕೆ, ಅಮೃತ ಪಡೆಗೆ ನೀಡಿದ ಬಗ್ಗೆ ಈ ಶಿಲಾಶಾಸನದಲ್ಲಿ ದಾಖಲಾಗಿದೆ. ನನ್ನ ಪಕ್ಕದಲ್ಲಿ ಇನ್ನೊಂದು ಶಿಲಾಶಾಸನ ಇರ್ತಕ್ಕಂಥದ್ದು ನೀವು ಗಮನಿಸಬಹುದು. ಈ ಶಿಲಾಶಾಸನದಲ್ಲಿ ಏನ್ ಬರ್ದಿದ್ಯಪ್ಪ ಅಂತಂದ್ರೆ, ಹೊಯ್ಸಳರ ದೊರೆ ಎರಡನೇ ವೀರ ನರಸಿಂಹನು ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಕ್ರಿಸ್ತಶಕ 1228 ಮೇ 5ನೇ ತಾರೀಕು ದಾಖಲಾದ ಈ ಶಿಲಾಶಾಸನದ ಪ್ರಕಾರ, ಚಿಕ್ಕ ಬೇರುಂಡನ ಮಠದ ಸಮಸ್ತ ಶಿಷ್ಯರು ಸೋಮನಾಥ ದೇವರ ದೇವಸ್ಥಾನದ ಹೊರವಲಯದ ಕೆಲಸಕ್ಕೆ 10 ಗದ್ಯಾಣ್ಯವನ್ನು ನೀಡಿದ ಬಗ್ಗೆ ಈ ಶಿಲಾಶಾಸನದಲ್ಲಿ ದಾಖಲಾಗಿದೆ. ಸೋಂಪುರದ ಸುತ್ತಮುತ್ತಲು ಯಾವುದೋ ಒಂದು ಚಿಕ್ಕ ಬೇಗರುಂಡನ ಮಠ ಅಂತ ಒಂದಿತ್ತು. ಆ ಮಠದಲ್ಲಿರ್ತಕ್ಕಂಥ ಶಿಷ್ಯರು ಎಲ್ಲರೂ ಸೇರಿ 10 ಗದ್ಯಾಣ್ಯವನ್ನು ಸಂಗ್ರಹ ಮಾಡ್ತಾರೆ. ಸಂಗ್ರಹ ಮಾಡಿ ಸೋಮನಾಥ ದೇವರ ದೇವಸ್ಥಾನದ ಹೊರವಲಯದ ಕೆಲಸಕ್ಕೆ ಅದನ್ನು ನೀಡ್ತಾರೆ ಅಂತಕ್ಕಂಥ ಮಾಹಿತಿನ ಈ ಶಿಲಾಶಾಸನ ತಿಳಿಸುತ್ತೆ. ನನ್ನ ಪಕ್ಕದಲ್ಲಿ ಇನ್ನೊಂದು ಶಿಲಾಶಾಸನ ಇರ್ತಕ್ಕಂಥದ್ದು ನೀವು ಗಮನಿಸಬಹುದು. ಈ ಶಿಲಾಶಾಸನದಲ್ಲಿ ಏನು ಬರೆದಿದೆಯಪ್ಪ ಅಂತಂತಂದರೆ, ಬೆಳವಳ್ಳಿ ಮತ್ತು ಮಾಕನಹಳ್ಳಿಯಲ್ಲಿ 10 ಎತ್ತುಗಳ ಮೇಲಿನ ತೆರಿಗೆ ಬಾಕಿಗಳ ಅನುದಾನವನ್ನು ಹೆಗ್ಗಡೆ ರವಿಯಣ್ಣರ್ ಉಡಯ್ಯ ಅವರು ಹಲಸೂರಿನ ಸೋಮನಾಥ ದೇವರಿಗೆ ನೀಡಿದ ಬಗ್ಗೆ ಈ ಶಿಲಾಶಾಸನದಲ್ಲಿ ದಾಖಲಾಗಿದೆ. ಸುಮಾರು 8 ಶತಮಾನಗಳ ಇತಿಹಾಸ ಇರತಕ್ಕಂಥ ಈ ದೇವಸ್ಥಾನ ಏನಿತ್ತು ಅದು ಸ್ವಲ್ಪ ಶಿಥಿಲಾವಸ್ಥೆಗೆ ತಲುಪಿತ್ತು ಅಂತಕ್ಕಂಥ ಒಂದು ಕಾರಣಕ್ಕೆ ಮುಜರಾಯಿ ಇಲಾಖೆಯಿಂದ ಸುಮಾರು 5-6 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಅಂದ್ರೆ ರೀಬಿಲ್ಡ್ ಮಾಡಿರ್ತಕ್ಕಂಥದ್ದು ನಾವು ನೋಡಬಹುದು. ಸುಮಾರು 8 ಶತಮಾನಗಳ ಇತಿಹಾಸ ಇರ್ತಕ್ಕಂಥ ಈ ಸೋಮೇಶ್ವರ ಅಥವಾ ಸೋಮನಾಥ ದೇವಸ್ಥಾನ ಅಂತ ಏನ್ ಕರಿತೀವಿ, ಆ ದೇವಸ್ಥಾನವನ್ನ ಒಂದ್ ರೌಂಡ್ ನೋಡ್ಕೊಂಬರೋಣ ಬನ್ನಿ.
ಈ ದೇವಸ್ಥಾನ ಏನಿದೆ ಇದು ಭದ್ರಾ ನದಿಯ ದಂಡೆಯ ಮೇಲಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಈ ದೇವಸ್ಥಾನ ಪಶ್ಚಿಮಾಭಿಮುಖವಾಗಿರ್ತಕ್ಕಂಥದ್ದು ಒಂದು ವಿಶೇಷವಾದ ಸಂಗತಿ ಅಂತ ಹೇಳ್ಬೋದು. ಈ ಪಶ್ಚಿಮಾಭಿಮುಖವಾಗಿರ್ತಕ್ಕಂಥ ದೇವಸ್ಥಾನಗಳು ಭಾರತದಲ್ಲಿ ಬಹು ವಿರಳ. ಹಾಗೆ ನೋಡ್ತು ಅಂದರೆ ಗೋಕರ್ಣದಲ್ಲಿರ್ತಕ್ಕಂಥ ಗೋಕರ್ಣೇಶ್ವರ ಮತ್ತೆ ಸೌರಾಷ್ಟ್ರದಲ್ಲಿರ್ತಕ್ಕಂಥ ಸೋಮನಾಥ ಬಿಟ್ಟರೆ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿರ್ತಕ್ಕಂಥ ಈ ಸೋಮನಾಥ ದೇವಸ್ಥಾನ ಅಥವಾ ಸೋಮೇಶ್ವರ ದೇವಸ್ಥಾನ ಅಂತ ಏನು ಕರಿತೀವಿ, ಇದು ಪಶ್ಚಿಮಾಭಿಮುಖವಾಗಿರ್ತಕ್ಕಂಥದ್ದು ಒಂದು ವಿಶೇಷವಾದ ಸಂಗತಿ ಅಂತ ಹೇಳ್ಬೋದು. ಈ ಸ್ಥಳದಲ್ಲಿ ಜಮದಗ್ನಿಗಳು ತಪಸ್ಸು ಮಾಡಿದ ಜಾಗ ಅಂತನೂ ಕೂಡ ಕರೀತಾರೆ. ಮತ್ತೆ ಇದನ್ನ ಪರಶುರಾಮರ ಕ್ಷೇತ್ರ ಅಂತನೂ ಕೂಡ ಕರೀತಾರೆ. ಈ ಪರಶುರಾಮ ಕ್ಷೇತ್ರ ಅಂತ ಯಾಕೆ ಕರೀತಾರೆ ಅಂತಂತಂದ್ರೆ, ಅವರ ಮಾತೃಹತ್ಯಾ ದೋಷದ ನಿವಾರಣೆಗೆ ಪರಶುರಾಮ ಸಕಲ ತೀರ್ಥಗಳಲ್ಲೂ ಸ್ನಾನ ಮಾಡಿಕೊಂಡು ಬರ್ತಾನೆ, ಪಾಪ ತೊಳ್ಕೊಂಡು ಬರ್ತಾನೆ. ಆ ನಂತರ ಕೊನೆಗೆ ಇಲ್ಲಿ ಬರ್ತಕ್ಕಂಥದ್ದು ಇದು ಭದ್ರಾ ನದಿ ತೀರಕ್ಕೆ. ಈ ಭದ್ರಾ ನದಿ ತೀರದಲ್ಲಿ ಬಂದು ಸ್ನಾನ ಮಾಡಿ ತನ್ನಲ್ಲಿರ್ತಕ್ಕಂಥ ಎಳ್ಳಷ್ಟು ಪಾಪವನ್ನು ಕೂಡ ನಿಶೇಷವಾಗಿ, ಅಂದ್ರೆ ಎಲ್ಲ ಪಾಪಗಳು ತೊಳೆದು ಹೋಯಿತು ಅಂತಕ್ಕಂಥದ್ದು ಈ ಸ್ಥಳದ ಪುರಾಣದಲ್ಲಿ ನಮಗೆ ಗೊತ್ತಾಗತ್ತೆ. ಹಾಗಾಗಿ ಪರಶುರಾಮ ತನ್ನಲ್ಲಿದ್ದ ಮಾತೃದೋಷವನ್ನ ನಿವಾರಣೆಗೆ ಕೊನೆಗೆ ಭದ್ರಾ ನದಿ ತೀರದಲ್ಲಿರ್ತಕ್ಕಂಥ ಈ ಸ್ಥಳ ಏನಿದೆ, ಪುಣ್ಯಸ್ಥಳ, ಈ ಪರಶುರಾಮ ಕ್ಷೇತ್ರ ಅಂತಕ್ಕಂಥದ್ದು ಏನು ಕರೀತಾರೆ ಸೋಂಪುರ, ಈ ಸ್ಥಳದಲ್ಲಿ ಬಂದು ಪಾಪವನ್ನು ನಿಶೇಷ ಮಾಡ್ಕೊಂಡು ಹೋಗಿರ್ತಕ್ಕಂಥ ಸ್ಥಳ ಅಂತ ಹೇಳ್ಬಿಟ್ಟು ಭಾವಿಸಲಾಗತ್ತೆ. ಪರಶುರಾಮರು ತನ್ನಲ್ಲಿರ್ತಕ್ಕಂಥ ಎಳ್ಳಷ್ಟು ಪಾಪವನ್ನ ನಿವಾರಣೆ ಮಾಡ್ಕೊಂಡಿರ್ತಕ್ಕಂಥ ಈ ಸ್ಥಳ ಏನಿದೆ, ಈ ಸ್ಥಳಕ್ಕೆ ಎಳ್ಳ ಅಮಾವಾಸ್ಯೆ ದಿನ ಅಪಾರವಾದ ಭಕ್ತಾದಿಗಳು ಬಂದು ಈ ಭದ್ರಾ ನದಿಯಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪವೂ ಪರಿಹಾರ ಆಗತ್ತೆ ಅಂತಕ್ಕಂಥ ನಂಬಿಕೆ ಭಕ್ತರಲ್ಲಿ ಮನೆ ಮಾಡಿದೆ. ಹಾಗಾಗಿ ಈ ಪ್ರತೀತಿ ಇರೋದ್ರಿಂದ ಎಳ್ಳಮಾವಾಸ್ಯೆಯ ಮಾರನೇ ದಿನ ಈ ದೇವಸ್ಥಾನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ರಥೋತ್ಸವ ನಡೆಯುತ್ತೆ. ದೇವಸ್ಥಾನದ ಹೊರಾಂಗಣವನ್ನ ನಾವು ನೋಡಿದ್ವಿ. ದೇವಸ್ಥಾನದ ಒಳಗಡೆ ಹೋಗಿ ದೇವಸ್ಥಾನ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ನೋಡ್ಕೊಂಬರೋಣ ಬನ್ನಿ.
ನಾನೀಗ ಮುಖಮಂಟಪದಲ್ಲಿ ಇದ್ದೀನಿ. ಈ ಮುಖಮಂಟಪ ಸುಮಾರು 6 ಕಂಬಗಳುಳ್ಳ 12 ಅಂಕಣದ ಮುಖಮಂಟಪವನ್ನು ನಾವಿಲ್ಲಿ ಕಾಣಬಹುದು. ಸೊ ಈ ಮುಖಮಂಟಪದಲ್ಲಿ ಕಾಲಭೈರವ ವಿಗ್ರಹ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಅದೇ ರೀತಿ ಇಲ್ಲೊಂದು ವೀರಭದ್ರ ವಿಗ್ರಹವನ್ನು ಇರ್ತಕ್ಕಂಥದ್ದು ಕೂಡ ನಾವು ಗಮನಿಸಬಹುದು. ನಾನೀಗ ನವರಂಗದಲ್ಲಿದ್ದೀನಿ. ಸುಮಾರು 4 ಕಂಬಗಳುಳ್ಳ 9 ಅಂಕಣ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ನವರಂಗದಲ್ಲಿರ್ತಕ್ಕಂಥ ಕಂಬ ಏನಿದೆ ಇದನ್ನ ತಿರುಗುಣೆ ಬಳಸಿ ಕಡಿದಿರ್ತಕ್ಕಂಥ ಕಲ್ಲು ಬಹಳ ಸೊಗಸಾಗಿದೆ. ಮೇಲೆ ನೀವು ಭುವನೇಶ್ವರಿಯನ್ನ ಗಮನಿಸಬಹುದು. ಇಲ್ಲಿ ಯಾವುದೋ ಅಂತಹ ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿಲ್ಲ. ಈ ನವರಂಗದಲ್ಲಿ ಉತ್ತರಕ್ಕೆ ಬಾಗಿಲಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಅದೇ ರೀತಿ ಸುಖನಾಸಿ ಮತ್ತೆ ಗರ್ಭಗುಡಿ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಸುಖನಾಸಿಯ ದ್ವಾರಬಂಧದಲ್ಲಿ ವಿಶೇಷವಾದಂತಹ ಕೆತ್ತನೆಗಳನ್ನ ನಾವಿಲ್ಲಿ ಕಾಣಬಹುದು. ಮತ್ತೆ ಗರ್ಭಗುಡಿಯಲ್ಲಿ ಇರ್ತಕ್ಕಂಥ ದ್ವಾರಬಂಧ ಏನಿದೆ ಅಲ್ಲೂ ಕೂಡ ಸೂಕ್ಷ್ಮವಾದ ಕೆತ್ತನೆಗಳನ್ನ ನಾವಿಲ್ಲಿ ಗಮನಿಸಬಹುದು. ಈ ದೇವಸ್ಥಾನದ ಆವರಣದಲ್ಲಿ ಒಂದು ಪಾರ್ವತಿ ದೇವಿಯ ವಿಗ್ರಹ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಅದಕ್ಕೊಂದು ಪ್ರತ್ಯೇಕವಾದ ಗುಡಿಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.